संकल्प बोल के हम तो निकल पड़े, हर द्वार खोल के गगन कहे विजयी भव, विजयी भव। गगन कहे विजयी भव। संकल्प बोल के हम तो निकल पड़े, हर द्वार खोल के गगन कहे विजयी भव, विजयी भव। गगन कहे विजयी भव।
ಇದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ, ಇದು ದೇಶದ ಚುನಾವಣೆ. ಯಾವುದೇ ಕಾರ್ಪೊರೇಷನ್ ಚುನಾವಣೆ ಅಲ್ಲ, ಟಿ ಪಿ ಚುನಾವಣೆ ಅಲ್ಲ, ಜಡ್ ಪಿ ಚುನಾವಣೆ ಅಲ್ಲ. ಇದು ದೇಶದ ಚುನಾವಣೆ, ನರೇಂದ್ರ ಮೋದಿ ಅವರ ನೇತೃತ್ವದ ಚುನಾವಣೆ. ನರೇಂದ್ರ ಮೋದಿ ಅವರು ಮಾಡಿದಂಥ ಸಾಧನೆಗಳಿಗೆ ಇದು ಬೃಹತ್ ಬೆಂಬಲವಾಗಿ ನಮ್ಮ ಬಿ ಜೆ ಪಿ ಪರವಾಗಿ ನಮ್ಮ ಜನರು ಈಗ ಬೆಂಬಲ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಡ್ತಾ ಇದ್ದಾರೆ. ನಮ್ಮ ನಿರೀಕ್ಷೆ ಪ್ರಕಾರ ಜಗದೀಶ್ ಶೆಟ್ಟರ್ ಈ ಸಲ ಯಾವ ರೀತಿ ಯಾವ ರೀತಿ ನಮ್ಮ ಸುರೇಶ್ ಅಂಗಡಿ ಅವರು ಮೂರು ಲಕ್ಷಕ್ಕಿಂತ ಅಂತರದಿಂದ ಏನು ಗೆದ್ದಿದ್ರು, ಅದೇ ರೀತಿ ನಮ್ಮ ಬೆಳಗಾವಿ ಜನತೆ ಮತ್ತೊಮ್ಮೆ ಜಗದೀಶ್ ಶೆಟ್ಟರ್ ಅವರನ್ನು ಇಲ್ಲಿ ಬೆಳಗಾವಿ ಲೋಕಸಭೆ ಮುಖಾಂತರ ಆರಿಸ್ಕೊಡ್ತಾರೆ ಅಂತೇಳಿ ನಮ್ಮ ವಿಶ್ವಾಸ ವ್ಯಕ್ತಪಡ್ತಾ ಇದ್ದೇವೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ ಗ್ರಾಮಾಂತರ ಡಾಕ್ಟರ್ ನಯನಾ ಬಸ್ಮೆ. ಇವತ್ತು ಬಹಳ ಸಂತೋಷದಿಂದ ನಾವು ಇವತ್ತಿದ್ದೇವೆ. ಯಾಕಂದ್ರೆ ಇವತ್ತು ರಾಮ ನವಮಿ ಒಂದು ಒಳ್ಳೆಯ ಉತ್ಸವದ ದಿನ. ಈ ದಿನದಂದು ನಮ್ಮ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ನಾಮಕರಣ ಆಗ್ತಾ ಇದೆ ಅಂದ್ರೆ ಬಹಳ ಸಂತೋಷ ವಿಷಯ. ಯಾಕಂದ್ರೆ ಇದು ಒಂದು ಕೇವಲ ನಾಮಿನೇಷನ್ ಅಷ್ಟಲ್ಲ, ಇದು ನಿಜವಾಗಿಯೂ ಒಂದು ವಿಜಯೋತ್ಸವ ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ಯಾಕೆ ಅದರಲ್ಲಿ ನಾವೆಲ್ಲ ಮಹಿಳೆಯರಿಗೂ ತುಂಬಾ ಸಂತೋಷವಾಗಿದೆ.
ಓಕೆ, ಅದ್ರ ಜೊತೆಗೆ ಕಾಂಗ್ರೆಸ್ದವರು ಏನೆಲ್ಲ ಪ್ರಚಾರ ಮಾಡ್ತಿದ್ದಾರೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಮತ್ತೆ ಬಿಜೆಪಿ ಬಗ್ಗೆ ಯಾವ ಒಳ್ಳೆ ನಿಮ್ ಪ್ರಕಾರ ನಿಮ್ಗೆ ಅದ್ರ ಒಂದು ಪಕ್ಷ ಜಾಯ್ನ್ ಆಗ್ಬೇಕಾದ್ರೆ ಪ್ರತಿಯೊಬ್ಬರಿಗೆ ಏನಾದ್ರು ಒಂದು ಆ, ಮನಸ್ಸಿಗೆ ಚಲೋ ಅನ್ಸ್ಬೇಕ್ರಿ, ಅವಾಗ ಜಾಯ್ನ್ ಆಗ್ತಾರ. ಹಂಗ ಬಿಜೆಪಿ ಬಗ್ಗೆ ತಮಗೆ ಚಲೋ ಅನ್ಸುತ್ತೆ?
ಬಿಜೆಪಿ ಬಗ್ಗೆ ಹೇಳ್ಬೇಕಂದ್ರೆ ಇದು ಸಿದ್ಧಾಂತದಲ್ಲಿರುವಂತ ಪಕ್ಷ. ಯಾಕಂದ್ರೆ ಫಸ್ಟ್ ಸಿದ್ಧಾಂತ ಹೇಳೋದು ರಾಷ್ಟ್ರ ಮೊದಲು, ಎರಡನೇದು ಪಕ್ಷ, ಆಮೇಲೆ ವ್ಯಕ್ತಿ. ಸೊ ಇಂಥ ಒಂದು ಸಿದ್ಧಾಂತ ಇರುವಂತ ರಾಷ್ಟ್ರದ ಬಗ್ಗೆ ಒಂದು ಹೆಚ್ಚಿನ ಒಂದು ಆದ್ಯತೆ ನೋಡ್ಕೊಂಡು ಕೆಲಸ ಮಾಡುವಂತ ಪಕ್ಷ, ಆಮೇಲೆ ಯಾವಾಗ್ಲೂ ಅಭಿವೃದ್ಧಿ ಆಗುವಂತ ಪರವಾಗಿ ಕೆಲಸ ಮಾಡುವಂತ ಪಕ್ಷ. ಅದ್ರಲ್ಲಿ ನಮ್ಮ ಮೋದಿಜಿ ಅವರು ಇಡೀ ಜಗತ್ತಿಗೆ ಒಂದು ವಿಶ್ವಗುರು ಅಂತ ಮಾಡುವ ಒಂದು ಈ ಹಾದಿಯಲ್ಲಿದ್ದಾರೆ. ಅಂತ ಒಂದು ಪಕ್ಷದಲ್ಲಿ ನಮಗೂ ಒಂದು ಹುದ್ದೆ ಅನ್ನೋದಕ್ಕೆ ತುಂಬಾ ಸಂತೋಷ ಆಗ್ತದೆ.
ಅದ್ರ ಜೊತೆಗೆ ಎಷ್ಟು ಮತದಲ್ಲಿ ನೀವು ಗೆಲ್ಸಬಹುದ್ರಿ ಬೆಳಗಾವಿದವ್ರು ಎಲ್ಲರೂ ಕೂಡ?
ಹೈಯೆಸ್ಟ್ ಲೀಡ್ ಕೊಡುವಂತ ನಮ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ.
ಒಂದು ಲಕ್ಷದ ಮೇಲೆ ಕೊಡ್ತೀವಿ, ಒಂದು ಲಕ್ಷದ ಮೇಲೆ ಕೊಡ್ತೀವಿ.
ಒಂದು ಲಕ್ಷದ ಮೇಲೆ ಕೊಡ್ತೀವಿ.
ಅದು ಮತ್ತೇನ ಮನೆ ಮಗ ಅಂತ ಹೇಳ್ತಿದಾರೆ ಕಾಂಗ್ರೆಸ್ದವರು, ಅದ್ರ ಬಗ್ಗೆ ಏನು?
ಪ್ರತಿಯೊಬ್ಬರು ಭಾರತದಲ್ಲಿರೋರು ಪ್ರತಿಯೊಬ್ಬರು ಮನೆ ಮಕ್ಕಳೇ, ಎಲ್ಲರೂ ಸುಪುತ್ರನೇ. ಸೊ ಹಾಗಾಗಿ ಆ ಪ್ರಶ್ನೆನೇ ಬರಂಗಿಲ್ಲ. ಬಹಳ ಒಂದು I think it is a cheap ಒಂದು ಅಡ್ವೊಕೇಟಿಂಗ್ ಅಂತ ನನಗೆ ಅನಿಸ್ತದೆ.
बोलो भारत माता की हर हर मोदी, बोलो भारत माता की. ಮೊದಲನೇದು ಹೇಳ್ಬೇಕಂದ್ರೆ ರೀ, ಮೋದಿ ಸರ್ಕಾರ ನಮ್ಮ ಹೆಣ್ಮಕ್ಳಿಗಂತೂ ತುಂಬಾನೇ ಸೌಲಭ್ಯಗಳನ್ನ ಕೊಡಕತ್ತಾರ ರೀ. ಮೊದ್ಲು ಬರೀ ಹೆಂಗಸ್ರು ಮನ್ಯಾಗ ಕುಂಡಿರ್ತಿದ್ರು ರೀ, ಗಂಡಸರು ಅಷ್ಟೇ ಹೋಗ್ತಿದ್ರು. ಈಗ ಪ್ರತಿಯೊಬ್ಬರು ಹೆಂಗಸ್ರಿಗೆ ಇಷ್ಟು ನೀವು ಮುಂದೆ ಬರ್ಬೇಕಂತೇಳಿ ಮಾಡತ್ತಾರಲ್ಲ, ಅದು ನಮಗೆ ಭಾಳ ಮೆಚ್ಚುಗೆ ಅನಿಸ್ತೈತೆ ರೀ. ಮೋದಿ ಸರ್ಕಾರ ಇಷ್ಟು ಚಲೋ ಕೆಲಸ ಮಾಡತೈತೆ ಅಂದ್ರೆ ಅವ್ರು ಅವ್ರು ಎಲ್ಲಿ ಮಟ ಇರ್ತಾರಲ್ಲ, ನಮ್ಮ ಭಾರತ ದೇಶ ಮುಂದೆ ಹೋಗೋ ಹೋಗತೈತೆ, ಅವ್ರು ಇರೋ ಮಟ ಹೋಗತೈತೆ. ಮತ್ತು ಬೇರೆ ನಾವು ಇದಕ್ಕೂ ಯಾವುದು ಓಟ್ ಹಾಕೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮೋದಿ ಸರ್ಕಾರ ಬೇಕ್ರಿ ನಮಗೆ, ಬೇರೆ ಸರ್ಕಾರ ಯಾವುದು ನಮಗೆ ಬೇಕಾಗೋದಿಲ್ಲ. ಮೋದಿ ಬಂದಾಗಿಂದ ಎಷ್ಟು ಸುಧಾರಣೆಗಳು ಆಗಿದಾವಲ್ರಿ. ಪ್ರತಿಯೊಂದು ಮಹಿಳೆಗೆ ಓಟ್ ಎಲ್ಲಿ ಹಾಕಬೇಕು, ಎಲ್ಲಿ ಹೋಗಿ ಹಾಕಬೇಕು ಅದ ಗೊತ್ತಿದ್ದಿರ್ಕಿಲ್ಲ. ಮಹಾಶಕ್ತಿ ಪ್ರಮುಖ, ಶಕ್ತಿ ಪ್ರಮುಖ, ಬೂತ್ ಅಧ್ಯಕ್ಷ ಮಾಡಿದಾಗಿಂತ ಗೊತ್ತಾತ್ ಇಲೆಕ್ಷನ್ ಅಂದ್ರೆ ಏನು, ಹೆಂಗೆ ಓಟ್ ಹಾಕ್ಬೇಕು ಅನ್ನೋದು ಅದು ಗುರ್ತು ಗುರ್ತು ಮಾಡಿಸ್ಕೊಟ್ಟಿದ್ರಿ ನಮಗೆ.
ಅಂದ್ರೆ ನಿಮ್ ಪ್ರಕಾರ ಜನ ಜಾಗೃತ ಆಗಿದಾರ.
ಜನ ಜಾಗೃತಿ ಆಗ್ಯಾರ್ರಿ. ಫಸ್ಟ್ ರೊಕ್ಕ ಏನ್ ಕೊಡ್ತಾರ ಬಿಡ್ರಿ, ರೊಕ್ಕ ಮುಂಜಾನೆ ಹೋದ್ರ ಸಂಜೆ ಖಾಲಿ ಆಗ್ಬಿಡ್ತಾವ. ಖರೆ ಮತ್ತೆ ಮನುಷ್ಯಾಗ ಬುದ್ಧಿ ಬೇಕು, ಈಗಿನ ಜನರಿಗೆ ತಿಳುವಳಿಕೆ ಬೇಕು ಮೇನ್. ಅದ್ರ ಸಂಬಂಧ ಮೋದಿ ಸರ್ಕಾರ ಪ್ರತಿಯೊಂದು ಮಹಿಳೆಯರಿಗೆ ಭಾಳ ಸಾಥ್ ಕೊಡತ್ತಾರ. ಎಲ್ಲ ಮಹಿಳೆಯರಿಂದ ಅವ್ರಿಗೆ ಹೃತ್ಪೂರ್ವಕವಾದ thanks ಅಂತ ಹೇಳ್ತೇವ್ರಿ ಮೋದಿ ಸರ್ಕಾರ ಅವ್ರಿಗೆ.
ಅಂದ್ರೆ ಕಾಂಗ್ರೆಸ್ ಯಾಕೆ ರಿಜೆಕ್ಟ್ ಮಾಡ್ತಿದ್ದಾರೆ? ಎಷ್ಟೆಲ್ಲ ಮಹಿಳೆಯರು ಬಂದಾರ, ನಾವು ನೋಡ್ತಿದ್ದೀವಿ ಬಹಳಷ್ಟು ಮಹಿಳೆಯರು.
ಕಾಂಗ್ರೆಸ್ ಬರೀ ಹೇಳ್ತೈತ್ರಿ, ಮಾಡುದಿಲ್ರಿ. ಖರೆ ಮೋದಿ ಮಾಡೇ ತೋರಿಸ್ತೈತ್ರಿ.
ಬಟ್ ಅದ್ರ
ಎರಡ್ ಸಾವಿರ ರೂಪಾಯಿ ಬ್ಯಾಡ್ರಿ.
ಬ್ಯಾಡ್ರಿ ನಮಗೆ ಎರಡ್ ಸಾವಿರ ರೂಪಾಯಿ ಬ್ಯಾಡ್ರಿ, ಫ್ರೀ ಬಸ್ ಬ್ಯಾಡ್ರಿ, ನಾವು ಹತ್ತು ಹೋಗ್ತೇವ್ರಿ.
ಹಾ, ನಮಗ್ ಸುಧಾರಣಾ ಬೇಕ್ರಿ.
ನಮಗ್ ಸುಧಾರಣೆ ಬೇಕ್ರಿ, ನಮಗ್ ರೋಡ್ಗಳು ಬೇಕ್ರಿ, ಲೈಟ್ಗಳು ಬೇಕ್ರಿ.
ಹ್ಮ್ ಅವ್ರು ಬಂದಾಗಿಂದ ರೋಡ್ಗಳಾಗಿದ್ದು ರೀ. ಈಗ ನಮ್ಗೆ ಒಟ್ಟ ರೋಡ್ ಆಗಿಲ್ಲ, ಏನೂ ಇಲ್ಲ ರೀ, ನಳದ್ದು
ಓಕೆ, ಹಾ ರೀ.
ಈಗೆಲ್ಲ ಆಗ್ಯಾವ್ರಿ ನಮಗ ರೋಡ್ ಆಗ್ಯಾವ, ನಳ ಆಗ್ಯಾವ.
ಇಲ್ಲ. ಹ್ಮ್ ಹಾ, ನಮಗ ಹಾ ರೀ.
ಮತ್ತ್ ಏನಾರ ಇದ್ರ ಮನಿ ಮಠ ಬರ್ತಾರ್ರಿ, ಬಂದಾದ್ರು ಕೇಳೇ ಕೇಳ್ತಾರ್ರಿ ನಮಗ್. ಏನಿದ್ರು ನಮ್ಗ್ ಬಂದ್ ಸರ್
ಒಟ್ಟಾರೆ ಒಟ್ಟಾರೆ ಹತ್ತರೊಳಗೆ ಎಷ್ಟು ಪಾಯಿಂಟ್ ಕೊಡ್ಬೋದು ಮೋದಿ ಅವರಿಗೆ?
ಹತ್ತು ಔಟ್ ಆಫ್ ಹತ್ತು ರೀ.
ಅದ್ರ ಜೊತೆಗೆ.
ಮುಖ್ಯಮಂತ್ರಿಗಳಾದ ಪ್ರಮೋದ್ ಸಾವಂತ್ ಅವರೇ ಮತ್ತು ನಮ್ಮ ಈ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ನಾಯಕರುಗಳೇ, ಇಲ್ಲಿ ಸೇರಿದಂತ ಇವತ್ತು ಹತ್ತಾರು ಸಾವಿರ ಬಹುಶಃ ಒಂದು ದಾಖಲೆ, ಬಹುಶಃ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅತ್ಯಂತ ಒಂದು ದಾಖಲೆಯ ನಿಮ್ಮೆಲ್ಲರಿಗೆ ಇವತ್ತು ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಪ್ರಧಾನಮಂತ್ರಿ ಇವತ್ತು ಈ ಬೆಳಗಾವಿಯ ಒಂದು ಶಕ್ತಿ, ಈ ಅಭೂತಪೂರ್ವದ ನಾಮಪತ್ರ ಸಲ್ಲಿಕೆಯ ಈ ಮೆರವಣಿಗೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ. ಇಲ್ಲಿಂದ ನಿಮ್ಮ ಆಶೀರ್ವಾದದಿಂದ ಅತಿ ಹೆಚ್ಚು ಅಂತರದ ಮತದಿಂದ ಇವತ್ತು ನೀವು ಆಶೀರ್ವಾದ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ ಈ ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಎಲ್ಲರಿಗೆ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್. ದಯವಿಟ್ಟು.
मनाने आले आम्ही.
मोदीसाठी आलेला आहे आणि एक गॅरंटी स्कीम नव्हे हे काँग्रेसची आहे की नाही, गॅरंटी स्कीम नव्हे हे. आज देतात उद्या नाही आहे. म्हणून आमचं कसं आहे, गॅरंटी आमची मोदीच. हर हर मोदी, घर घर मोदी, जय श्रीराम, जय श्रीराम.
अयोध्येला जाऊन आला?
अयोध्येला जाणार आहे.
खतरनाक आहे.
हे इलेक्शन झाल्यानंतर पहिला अयोध्येलाच जाऊन भेटणार आहे.
ओके, इलेक्शनचा रिझल्ट आल्यावर तिथला विजयोत्सव तिथं करणार तुम्ही?
येस. येस.
रामच्या बरोबर रामलला.
मोदी मोदीमुळे चाले नाही हो अयोध्या, त्यामुळे.
बोला, काय बोलत होता?
काय नाही, मोदीसाठी चालू आहे. आता एवढ्या पाचशे वर्षानंतर राम मंदिर झालंय, ते आम्हाला पुन्हा खूप
लई फार आनंद आहे आम्हाला.
अहोभाग्य आहे आमचं.
हिंदूसाठी आम्ही फार हे आहे हो.
आणि आम्ही स्वतः मनासाठी मनानं आलेला आहे.
हिंदुत्व यायला पाहिजे.
इथं कोणी आम्हाला फोर्स केलेलं नाही आहे, बोलवलेलं नाही आहे. आम्ही बीजेपीसाठीच आलेला आहे.
माझा नंबर घ्या आणि लिंक शेअर करतो नंतर. मला बोला.
आम्ही पैशासाठी आलो नाही, आमच्या आम्हाला कडे मोदी सरकारच पाहिजे म्हणून आलो आम्ही. पैशाला भाळून आलो नाही असं.
पण काँग्रेसवाले मला दोन हजार रुपये घेतात बायका, फक्त बीजेपीवर फिरतात आणि वोट आपल्याला टाकतात.
तसं काय नाही, तसं काय नाही. आम्ही आम्हाला एकच पाहिजे, मोदी सरकारच पाहिजे.
मोदी सरकार देशासाठी.
हा. देशासाठी मोदी सरकारच पाहिजे.
ओके, मग बस फ्री केलोय, इलेक्ट्रिसिटी फ्री केलोय.
आम्ही त्याची सवलत आम्ही काय घेतलेली नाही आहे.
बायका-
आम्ही फर्स्ट पासून फक्त only B J P, B J P, B J P.
Okay.
Same B J P.
B J P. अर्ध्या लोकांना पोचले नाही तर काय. आणि एवढं पण की काय, एक एक त्यांचे रेशन कार्ड कम्प्लीट बंद आहेत. फॅसिलिटी केलं नाही, सगळ्यांना सरसकट करायला पाहिजे होतं त्यांनी. हा
कुणाला मिळाले, कुणाला नाही मिळाले.
तुम्ही लेडीज कॅन्डिडेट धरला की नाही, लेडीज प्रत्येक लेडीजला द्यायचं होतं. हे ऑब्जेक्शन काढले की नाही बी पी एललाच पाहिजेत, ए पी एललाच पाहिजेत. हे मग एक एक त्यांचे बंद आहेत रेशन कार्ड. त्यांनी काय करायचं, कुणाकडे बघायचं?
आता आता वाटतं मग काही लोकांना नाही भेटला म्हणतात.
मग भेटलंच नाही.
ए पी एलवाल्यांना तर काहीच सवलत नाही. बी पी एलवाल्यांना थोडीफार तरी सवलत आहे. ए पी एलवाल्यांनी काय, ती जनता नव्हे काय? त्या जनतेला कोण बघणार?
केलं तर सरसकट सगळ्यांना एक समायिक हे करायचं.
पण बस फ्री आहेत की?
बस फ्री.
रोज कोण जाते? आम्ही काही नोकरीवाले नव्हे, त्यामुळे आम्ही काय बसचा प्रवास जास्त करत नाही. वयस्कर माणसं कुठं बाहेर पडत नाही.
करंट फ्री आहे की रोज वापरता?
करंट फ्री आहे, नाही असं नाही म्हणत नाही, पण सगळ्या सवलती सगळ्यांना मिळायला पाहिजेत.
आता तुम्हाला देशासाठी
रेशन तरी हा रेशन तरी आम्हाला बिलकुल नाही आहे.
आणि आता सध्याला देशासाठी बघितलं तर आम्हाला प्रधानमंत्री मोदींनाच आम्ही सपोर्ट.
ओके, तुम्हाला आवडतं त्यांचं सगळे ओके जे डेव्हलपमेंट केले, रोड केले,
हा सगळं फार चांगलं केले डेव्हलपमेंट पण.
देशासाठी म्हणून काहीतरी केले त्यांनी.
राम मंदिर,
राम मंदिर केले, नळ कनेक्शन दिले,
राम मंदिर केले.
रामनवमी आहे की आज?
सगळ्यांना गॅस कनेक्शन दिलेलं आहे, कोविड वॅक्सिन दिलेत.
व्हॅक्सिन, कोविड व्हॅक्सिन दिले. नाहीतर आज आम्ही वरती भेटलो असतो सगळेजण.
करेक्ट.
त्यांनी दिले म्हणून आज आम्ही इथं समाजात थांबून धर्तीवर बोलायला लागलोय, नाही तर सगळ्यांची गाठभेट सभा सगळ्या वरती झाल्या असत्या.
आणि इथं दक्षिण साऊथला बघितलं तर अभय पाटील सरांनी फार त्यांचा फार सपोर्ट आहे म्हणा. त्यांनी सगळं भरपूर डेव्हलपमेंट केलेत आमच्यासाठी.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಬಹುಮತ ಹೇಗೆ ಸಾಬೀತುಪಡಿಸ್ಬೇಕಂದ್ರೆ ಇಲ್ಲಿ ಜನ ನೋಡಿನ ಗೊತ್ತಾಗ್ತೈತಿ. ಮತ್ತು ಮೋದಿಯವರು ಏನು ಮಾಡಿಲ್ಲ ಅಂಥೇಳಿ ಹೇಳ ಹೇಳಕ್ಕಾಗೋದಿಲ್ಲ. ಎಲ್ಲ ದೃಷ್ಟಿಯಿಂದ ಎಲ್ಲ ಕ್ಷೇತ್ರದಲ್ಲಿ ಅವರು ಎಲ್ಲ ಸಾಧನೆ ಮಾಡಿದ್ದಾರೆ. ಒಂದು ಶ್ರೀಮಂತ ಇರಲಿ, ಬಡವ ಇರಲಿ, ಒಂದು ಮಧ್ಯಮ ವರ್ಗದವ್ರು ಇರಲಿ, ಎಲ್ಲರಿಗೂ ಅವರು ವ್ಯವಸ್ಥಿತಿಯಿಂದ ಇದನ್ನ ಮಾಡಿದ್ದಾರೆ. ಆ ರೀತಿಯಿಂದ ಅವ್ರು ಈ ಸರ್ತಿ ನಾಲ್ಕುನೂರಕ್ಕಿಂತ ಹೆಚ್ಚು ಲೀಡಾಗಿ ಅವ್ರು ಬರ್ತಾರೆ, ಮತ್ತೊಮ್ಮೆ ಅವರು ಪ್ರಧಾನಮಂತ್ರಿ ಆಗ್ತಾರಂತ ನಮ್ಮೆಲ್ಲ ಬಿ ಜೆ ಪಿ ಕಾರ್ಯಕರ್ತರಿಂದ ಅವ್ರಿಗೆ ನಾವು ಪು- ತುಂಬ ಸಪೋರ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಬೆಳಗಾಮದಲ್ಲಿ ಜಗದೀಶ್ ಶೆಟ್ಟರ್ ನಿಂತ್ಕೊಂಡಿದ್ದಾರೆ, ಅವ್ರಿಗೂ ನಾವು ಎಲ್ಲ ರೀತಿಯಿಂದ ಸಪೋರ್ಟ್ ಕೊಟ್ಟು ಒಂದು ಲಕ್ಷ ಬಹುಮತದಿಂದ ಅವ್ರನ್ನ ಆರಿಸ್ತರ್ತೇವೆ ಅಂತ ಹೇಳಿ ನಾವು ಪ್ರಮಾಣ ಮಾಡ್ತೇವೆ. ನಾವು
ಕಾಂಗ್ರೆಸ್ ಯಾಕೆ ಬೇಡ ಅಂತೀರಿ?
ಕಾಂಗ್ರೆಸ್ ಸರ್ಕಾರ ಈಗ ನಾವು ಕರ್ನಾಟಕದೊಳಗೆ ಅನುಭವಿಸಿದ ಕಷ್ಟ ನೋಡಿದ್ರ ಸೆಂಟ್ರಲ್ ಒಳಗೆ ಅವ್ರಿಗೆ ಅವ್ರ ಗೌರ್ಮೆಂಟ್ ಬೇಡ ಅಂದ್ರೆ ಬೇಡ ಅಂತೇಳಿ ನಾವು ಎಲ್ಲಾರನ್ನೂ ಪ್ರಮಾಣ ಮಾಡಿಬಿಟ್ಟೆ ನಾವು. ಯಾಕಂದ್ರೆ ಅರವತ್ತು ವರ್ಷ ಅವ್ರು ಅಧಿಕಾರ ಮಾಡಿದ್ರು, ಅವರಿಂದ ನಮ್ಗೆ ಯಾವುದೇ ಜನಕ್ಕೂ ಏನು ಫೆಸಿಲಿಟಿ ಸಿಗಲಿಲ್ಲ. ಆದ್ರೆ ಒಂದೇ ನಮ್ಮ ಅವ್ರು ಹತ್ತು ವರ್ಷದಲ್ಲಿ ಮಾಡಿದ್ದು ಕೆಲಸ ನೋಡಿದ್ರೆ ಅವ್ರು ಅರವತ್ತು ವರ್ಷದ ಸುಮ್ಮನೆ ಕುತ್ಕೊಂಡು ಊಟ ಮಾಡಿ ಮಲ್ಕೊಂಡಿದ್ದಷ್ಟೇ ಕೆಲಸ ಮಾಡ್ಯಾರ, ಅವ್ರು ಏನೂ ಮಾಡಲಿಲ್ಲ. ಐದುನೂರು ವರ್ಷದ ಇತಿಹಾಸವನ್ನು ಅವ್ರು ಅಳಿಸಿ ಹಾಕಿದ್ರು. ಅಯೋಧ್ಯೆ ಭಾ ನಮ್ಮ ಭಾರತ ದೇಶಕ್ಕೆ ಅಯೋಧ್ಯೆ ರಾಮ ಮಂದಿರ ಎಷ್ಟು ಮಹತ್ವದಿತ್ತು ಅದನ್ನ ನಮ್ಗೆ ಅವ್ರು ಕೊಡಿಸ್ಕೊಟ್ರು. ಈಗ ನಾವು ಯಾವ ಟೈಮಿಗಾದ್ರೂ ಅಯೋಧ್ಯೆ ಮಂದಿರಕ್ಕೆ ಹೋಗಿ ದರ್ಶನ ಮಾಡೋ ನಮ್ಗೆ ಅಧಿಕಾರ ನಮ್ಮ ಇಡೀ ಭಾರತ ದೇಶಕ್ಕೆ ಕೊಟ್ಟರು. ಕಾಶ್ಮೀರದ್ದು ಅದೇ ರೀತಿ ಅವ್ರು ಮಾಡಿಸ್ಕೊಟ್ರು. ಅದಕ್ಕೆ ಅವ್ರಿಗೆ ತುಂಬ ಧನ್ಯವಾದ ತಿಳಿಸ್ತೇವೆ ನಾವು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿಂದ. ಮತ್ತು ಅವ್ರು ಈ ಸಲ ಅಬ್ಕಿ ಬಾರ್
ಮೋದಿ ಸರ್ಕಾರ, ಮೋದಿ ಸರ್ಕಾರ.
ಅಬ್ಕಿ ಬಾರ್ ನಮಸ್ಕಾರ.
ಏನ್ ಅನ್ಸೈತ್ರಿ ಇವತ್ತಿನ ರ್ಯಾಲಿ?
ಇವತ್ತ ಚಲೋ ಅನ್ಸೈತ್ರಿ.
ಚಲೋ ಅನ್ಸೈತಿ.
ರಾಮ ನವಮಿ ದಿವ್ಸಾನ ಇದನ್ನ ಆಗತೈತ್ಲ ನಾಮಪತ್ರ.
ಕರೆಕ್ಟ್ ಕರೆಕ್ಟ್. ಆದ್ರೆ ಕಾಂಗ್ರೆಸ್ ಅವ್ರು ಎರಡ್ ಸಾವಿರ ರೂಪಾಯಿ ಕೊಡತ್ತೀವಿ, ಮಹಿಳೆಯರೆಲ್ಲ ಬರೀ ಹೋಗ್ತಾರೋ ಮತ್ತೆ ನಮಗ್ ಮತ ಹಾಕ್ತಾರೋ ಅಂತ ಅನ್ನತ್ತಾರೆ.
ಕಾಂಗ್ರೆಸ್ ಅವ್ರದ ಅದು ನಮಗ್ ಗೊತ್ತಿಲ್ರಿ, ಯಾರು ನಮ್ ಕಡೆ ಬಂದಿಲ್ಲ, ಅದು ನಮಗೇನು ಗೊತ್ತಿಲ್ಲ.
ಒ- ಒಟ್ಟಾರೆ ನಿಮ್ಗೆ ಯಾವ್ದು ಗೆಲ್ಬೇಕು?
ನಮಗಂತ್ರು ಬಿಜೆಪಿನ ಬೇಕು.
ಬಿಜೆಪಿನೇ ಗೆಲ್ಬೇಕಂತ.
ಮೋದಿ ಗ್ಯಾರಂಟಿ, ಮೋದಿನ ಬರ್ಬೇಕ್ರಿ. ಅಂದ್ರ ಹಿಂದುತ್ವ ಉಳಿತೈತಿ, ಇಲ್ಲಾಂದ್ರ ಪೂರ್ತಿ ಎಲ್ಲಾ ಪಾಕಿಸ್ತಾನ ಆಗಿ ಹೋಗ್ತೈತ್ರಿ.
ಇಂಡಿಯಾ ಅವರ ಡೆವಲಪ್ ಮಾಡ್ತಾರಲ್ಲ,
ಹೌದಾ?
ಹೌದ್.
ಇಂಡಿಯಾ ಅವರ ಡೆವಲಪ್ ಮಾಡ್ತಾರಲ್ಲ, ಅದಕ್ಕೆ ಮೋದಿನೇ ಅಲ್ಲ ಫಸ್ಟ್.
ಡೆವಲಪ್ ಮಾಡಿದಾರ, ಚಲೋ ಅನಸ್ತೈತ್ರಿ, ಒಳ್ಳೇದ ಡೆವಲಪ್ಮೆಂಟ್ ಅನಿಸ್ತೈತ್ರಿ.
ಹ್ಞೂ, ಚಲೋ. ಓ ಚಲೋ ಆಗ್ರಿ, ಎಲ್ಲರಿಗೆ ಚಲೋ ಆಗ್.
ಬಟ್ ಇವ್ ರೊಕ್ಕ ಗಿಕ್ಕ ಏನ್ ಬೇಡ ಅಂದ್ರೆ ಫ್ರೀ ಬಸ್ ಅವು ಇವು
ಅದ ಸ್ವಲ್ಪ ದಿನ ಅಷ್ಟರಿ ಅದ.
ಈ ಬಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ಯದ. ಒಂದ್ ರೀತಿಯಿಂದ ಚಲೋ ಅನಿಸ್ತತಿ, ಒಂದ್ ರೀತಿಯಿಂದ ಚ ಇದು ಆಗ್ತದ, ಕಷ್ಟ ಆಗ್ತದ.
ಅಂದ್ರ ದೇಶ ಬಂದಾಗ ಮೋದಿ ಬೇಕು.
ಹಾ ಹೋಯ್ ಹೋ.
होय काय चालतंय, मराठीत बोलणार चालतंय मला, बोला.
दोन्ही दोन्ही चालतंय ना एवढं.
चालतंय का नाही?
हो.
बोलता काय कोण? यार ಮಾತಾಡೋರು जोरात सगळ्यांना ಹೇಳ್ರಿ.
आम्ही लहान पहिल्यापासूनच बीजेपी कडे आहे.
नाही ते नाही, ते दोन हजार रुपये आले की सगळ्यांना तुम्हाला तेवढं सगळ्यांना
हा, ते दोन हजार यायला लागले. आता त्यांनी काँग्रेस निवडून आला म्हणून त्यांनी आम्हाला दिले. आता ते कसं त्यांनी द्यायला लागले, आम्ही तर घेणार, कारण की त्यांनी फॉर्म भरायला सांगितलं, आम्ही भरलो.
आम्हाला सगळ्यांना सेम आहे.
मला बीजेपी पाहिजे.
आम्हाला बीजेपी पाहिजे.
का पाहिजे बीजेपी?
आम्हाला मोदी सरकार पाहिजे. मोदी सरकार आम्हाला पोरांना आम्हाला पुढे घेऊन जाणार आहे. मोदी सरकारसाठी आम्ही वोट देणार आहे.
खूप चांगलं आहे. त्यांनी भरपूर सोय केलेली आहे मुलांसाठी, बायकांसाठी, महिलांसाठी भरपूर सोय केलेली आहे. खाण्यापिण्याची व्यवस्था, ज्यांना घर नाही त्यांना घर दिलेले आहे. भरपूर म्हणजे गरिबांना भरपूर मदत केलेली आहे आणि यासाठी मोदी पाहिजेतच.
ಇವತ್ತು ರ್ಯಾಲಿ ನೋಡಿದ್ರೆ?
ರ್ಯಾಲಿ ನೋಡ್ರೆ ಭಾಳ ಖುಷಿ ಅನಿಸ್ತೈತ್ರಿ. ನಾವು ಒಟ್ಟು ಏನಿಲ್ಲ, ನಮ್ಮ ಮೋದಿಯವ್ರು ಆರಿಸಿ ಬಂದ್ರೆ ಸಾಕಷ್ಟೆ.
ಬಟ್ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಎರಡು ಸಾವಿರ ರೂಪಾಯಿ ಕೊಡತ್ತೀವಿ.
ಏ ಅದೆಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ರಿ ಅಷ್ಟೆ. ಮೋದಿ.
ಬಟ್ ಎಷ್ಟೋ ಜನಕ್ಕೆ ಹೆಲ್ಪ್ ಆಗೈತೆ ಅನ್ನತಾರಲ್ರಿ ಅವ್ರು.
ಹೆಲ್ಪ್ ಆಗತ್ತಾರ, ಅದೇ ಅಷ್ಟು ನಮ್ಗೇನು ಇಂಪಾರ್ಟೆಂಟ್ ಇಲ್ಲ. ಒಟ್ಟು ನಮ್ದು
मोदीच यायला पाहिजेत का आम्हाला पैसे पुरत नाहीत, होय की नाही? सगळं मोदी सरकार राहिला असणार तर बरं झालं असतं, होय की नाही? अर्धी भाकरी तरी मिळते मोदी राहिला तर. आम्हाला सगळं दुष्काळ झाल्यामुळे झालं. लाईट बिल काय करायचं आणि तिकीट फ्री काय करायचं हे घेऊन, बरोबर आहे की नाही? हां, झालं.
ಹೌದು ಹೌದ್ರಿ, ನಮ್ದು ಗೋಕಾಕ್ ಮತಕ್ಷೇತ್ರ.
ಹಾಂ ರೀ, ಅಲ್ಲಿಂದ ಬಂದಿರಿ, ಎಷ್ಟು ಜನ ಬಂದಿರಿ?
ನಮ್ಮದು ಗೋಕಾಕ್ ಮತಕ್ಷೇತ್ರ ಎಲ್ಲ ಬಂದು ರಮೇಶ್ ಅಣ್ಣ ಜಾರಕಿಹೊಳಿ ಅಭಿಮಾನಿಗಳು.
ಮನಸ್ಸು ಬಂದಿರೋ ಹೆಂಗೆ ಬಂದಿರಿ?
ಆ, ಸ್ವಂತ ಮನಸ್ಸಿನಿಂದ.
ಬಿಜೆಪಿ ಮಾಡೋರು?
ಹೌದು, ಬಿ ಜೆ ಪಿನ.
ಕಾಂಗ್ರೆಸ್ ಗೆಲ್ತೈತೆ ಹೇಳದಾರಲ್ರಿ.
ಏನೇ ಕಾಂಗ್ರೆಸ್ ಬರೋದಿಲ್ಲ, ಯಾವ ಕಾಲಕ್ಕೂ ಬರೋದಿಲ್ಲ, ಬರೋದಿಲ್ಲ. ಹಾಂ, ಬಿ ಜೆ ಪಿನ.
ತಮ್ಮ ಹೆಸರು ರೀ?
ದುರ್ಗಪ್ಪ ಮರ್ಯಪ್ಪಳ.
ಸುಳ್ಳು ಸರ್ ನಾ ಮಾತಾಡೋದ.
ಹಾಂ ರೀ.
ನಾ ಬಿ ಜೆ ಪಿ ಕಾರ್ಯಕರ್ತರು ಕಾಯಂ.
ಹಾಂ ರೀ.
ಮೋದಿಗೆ ನಮ್ಗೆ ಓಟ್.
ಮತ್ತೆ ನಿಮ್ಮ ಮನೆಯವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡೋದಾರ ಕಾಂಗ್ರೆಸ್ ಅವ್ರಿ ಕರೆಂಟ್.
ನಮ್ಮ ಏನು ಬರೋದಿಲ್ಲ ಬಿಡೋದಿಲ್ಲ ರೀ, ನಾವು ಕಾಯಂ ಬಿ ಜೆ ಪಿನೇ ರೀ, ಬಡ್ಡಿಂದ ಬಿ ಜೆ ಪಿ. ಹಾಂ, ಕಾಯಂ ಬಿ ಜೆ ಪಿನೇ ರೀ.
ಬಿಜೆಪಿ ಕೆಲಸ ಅವ್ರಿ.
ಹಾಂ.
ನಮ್ಮದು ಬಿ ಜೆ ಪಿನೇ ಆಗೋದ್ರಿ.
ಹಾಂ ರೀ.
ನಾವು ಚಂದನಸೂರಿಂದ ಬಂದವ್ರೆ.
ಹಾಂ, ಎಷ್ಟು ಜನ ಬಂದಿರಿ?
ಒಂದು ಐವತ್ತು ಅರವತ್ತು ಜನ ಆಯ್ತು ರೀ.
ಬಂದಿರಿ ಎಲ್ಲರೂ ಕೂಡಿ?
ಹೌದು.
ಒಟ್ಟು ಈ ಸಲ ಮತ ಇದಕ್ಕೆ?
ಈ ಈ ಸಲ ಬಿ ಜೆ ಪಿನೇ ಮಾಡೋರು ನಾವು.
ಕಾಂಗ್ರೆಸ್ ಅದು ಯಾರು ಅನ್ನತ್ರ ಅದಕ್ಕೆ?
ಏ ಇಲ್ಲ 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 ರೀ, ನಮ್ದು ತಗ ಪಾಯ ತೆಗೆದು ಹಾಕಿದ್ರಿ.
ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ರೀ?
ಜಗದೀಶ್ ಅಂತ.
ಯಾವ ಸರ್?
ಬೆಳಗಾವಿ.
ಬೆಳಗಾವಿ ರೀ. ಏನ್ರಿ ಇವತ್ತು ಆಟೋ ಅದು ಬಿಟ್ಟು ಬ ನೀವೆಲ್ಲ ಇದಕ್ಕೆ ಬಂದಿರಿ, ಹೆಂಗೆ ಅನಿಸೈತ್ರಿ ಅಥವಾ ಏನು ಕಾರಣ?
ಕಾರಣ ಅಂದ್ರೆ ಇವ್ ಒಂದೇ ರೀ, ಒಂದೇ ಏನು ಬೇಕಾದಲ್ರಿ ಅದು ಒಟ್ಟು ಮೋದಿ ರೀ ನಮಗೆ. ಜೈ ಶ್ರೀರಾಮ್ ಅನ್ನೋದ್ರಿ ಬರೀ. ಇವ್ರು ಕಾಂಗ್ರೆಸ್ದವ್ರು ಬಂದು ನಮ್ಮ ರಿಕ್ಷಾದಾರ ಆತು, ಆಟೋ ಲೈನ್ದಾರ ಆತು, ಒಟ್ಟು ಟ್ಯಾಕ್ಸಿ ಲೈನ್ದಾರ ಆತು, ಎಲ್ಲ ಬೀದಿಗೆ ತಂದು ಬಿಟ್ಟಾರ್ರಿ. ಈಗ ಆಲ್ರೆಡಿ ಎಲ್ಲ ಕಾಂಗ್ರೆಸ್ ಅಂತ ನೋಡಿ ಚಲೋ ಮಾಡ್ತಾರ ಅಂತ ಎಲ್ಲರೂ ಕಾಂಗ್ರೆಸ್ ಹಾಕಿದಾರೆ ರೀ. ಇವ್ರು ಈಗ.
ಮಾಡೋದು ನೋಡಿದ್ರೆ ಈಗ ಕರ್ನಾಟಕ ಒಂದ ಅಲ್ರಿ, ಈಗ ಮ್ಯಾಲೆ ಅದು ಬಂತದ್ರಿ, ಇಡೀ ನಮ್ಮ ಭಾರತನೇ ಮಾರ್ಕೊಂಡು ಹೋಗ್ತಾರ್ರಿ ಅವ್ರು. ಈಗ ನಮ್ಮ ಆಲ್ರೆಡಿ ನಮ್ಮ ಕರ್ನಾಟಕ ಮಾರಿದಾರ್ರಿ. ಇನ್ನು ಅದ್ ಮ್ಯಾಲಿಂದ ಅದು ಅದು ಬಂತು, ಇಡೀ ಭಾರತ ನಮ್ಮ ಪಾಕಿಸ್ತಾನ ಮಾಡಿ ಹೋಗಿರ್ತಾರೆ ಇವ್ರು. ಇವ್ರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಏನದಾರಲ್ಲ, ಈ ಬಡತನಕ್ಕೆ ಹಂಗೆ ರೊಕ್ಕ ಕೊಟ್ಟು ಕೊಟ್ಟು ಎಲ್ಲ ಆಸೆ ತೋರಿಸಿ ಕ್ಯಾಶ್ ಓಟ್ ಜಕ್ಕೊಳತ್ತಾರ್ರಿ. ಫ್ರೀ ಫ್ರೀ ಮಾಡಿದಾರಲ್ರಿ. ನಮ್ಮ ರಿಕ್ಷಾದಾರ ಆತು, ಆಟೋ ಲೈನ್ದಾರ ಯಾರು ಯಾರೂ ಇಲ್ರಿ, ಯಾರು ಸತ್ತು ಸುಳ್ಳ ಆಶ್ವಾಸನಕ್ಕೆ ಇದು ಮಾಡತ್ತಾರ್ರಿ. ಈಗ ಎಲ್ಲರೂ ಏನಾರು ಹೊಂಟಿವಿ ಅಂದ್ರೆ ಈಗ ಒಂದು ಬೆಳಗಿಂದ ಹಿಡಿದು ಸಾಯಂಕಾಲ ಮಾಡಿದ್ರು ಐದುನೂರು ರೂಪಾಯಿ ಹೋಗ್ತಾರೆ ದಂಧೆಗೆ. ಅಲ್ಲಾರ ಬಾ ಬರಗಾಲ ಬಂದೈತ್ರಿ. ಆ ಸಿದ್ದರಾಮಯ್ಯ ಸರ್ಕಾರ ಬರಲ್ಲ, ಬರಗಾಲ ಬಂದು ಹೋಯ್ತ್ರಿ, ಏನೂ ಉಪಯೋಗ ಇಲ್ರಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಯಾವ ಓಟ್ ಹಾಕಕ್ಕೆ ಹೋಗ್ಬೇಡ್ರಿ, ಮೋದಿ ನೋಡಿ ಓಟ್ ಹಾಕ್ರಿ, ಎಲ್ಲರಿಗೂ ಚಲೋ ಆಕತ್ರಿ. ಈ ಫ್ರೀ ಫ್ರೀ ಮಾಡಿ ನಮಗೆ ಏನೂ ಉಪಯೋಗ, ಎಲ್ಲ ಸತ್ಯಾನಾಶ ಮಾಡಿ ರೀ. ಒನ್ಲಿ ಮೋದಿ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರೀ ರೈತರಿಗೆ ಅಂತ ಬಿಡ್ತಾರ್ರಿ ಇವ್ರ. ಇಟ್ಟು ಆರಿಸಿ ಬಂದ್ರ ಹೆಣ್ಮಕ್ಳಿಗೆಲ್ಲ ಇದ್ರ ಮಾಡ್ರಿ. ಆದ್ರ ಮನ್ಯಾಗ ಅಡಿಗೆ ಮಾಡೋದ್ ಬಿಟ್ರಿ, ಅವ್ರ ಊರ ಅಡ್ಡಾಡಕತ್ತಾರ್ರಿ. ಗಂಡಸ್ರ ನಾವು ಅಡಿಗೆ ಮಾಡಿ ಉಣ್ಣೋದಾಗೈತ್ರಿ ಜಲಮ. ರೈತರಿಗೆ.
ಸೌತಿ ಒಳಗೆ ಪ್ರತಿ ಸಲ ನಾವು ಕಾಂಗ್ರೆಸ್ ಹದಿನೈದು ಸಾವಿರ ಲೀಡ್ ಕೊಟ್ಟಿದ್ವಿ ನಾವು ಲೋಕಸಭೆ ಎಲೆಕ್ಷನ್ ಒಳಗೆ. ಆದ್ರೆ ಈ ಸರಿ ನಾವು ಮೂವತ್ತು ಸಾವಿರ ಲೀಡ್ ಬಿಜೆಪಿ ಕೊಡ್ತೀವಿ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಸದ್ಯ ಮನಸೋತೀವಿ ನಾವು. ಏನಾಗೈತೆ ಅಂದ್ರೆ ಹೇಳ್ಬೇಕಂದ್ರೆ ಅವ್ರು ಎಷ್ಟು ಮಾಡ್ಯಾರಲ್ಲ, ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟ ನಮ್ಮ ಮಕ್ಕಳಿಗೇನ ಸಹ ಹಾಳು ಮಾಡ್ಯಾರ. ಮೋದಿ ಅವ್ರನ್ನ ನಾವು ಮತ್ತೊಮ್ಮೆ ಪ್ರಧಾನ ಮಾಡ್ಯಾರ ಅಂದ್ರೆ ಮುಂದೆ ಮುಂಬರುವ ನಮ್ಮ ಮಕ್ಕಳಿಗೆ ನಾವು ಭ- ಭವಿಷ್ಯವನ್ನು ಭದ್ರ ಮಾಡ್ಬೇಕಂದ್ರೆ ನಾವು ಈ ಸರಿ ಬಿ ಜೆ ಪಿ ಪ್ರಧಾನಿ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡ್ಬೇಕು ಅನ್ನೋದು ನಮ್ಮ ಹಂಬಲ. ನಾವು ಯಾವ ಅಪೇಕ್ಷೆ ಇಲ್ಲ, ಯಾರು ಕರೆದಿಲ್ಲ, ನಾವಾಗಿ ಸ್ವಂತ ಬಂದಿದ್ದೀವಿ ಇಲ್ಲಿ. ನಿಜವಾಗ ಹೇಳ್ಬೇಕಂತಂದ್ರೆ ನಮಗೆ ಮತ್ತೊಮ್ಮೆ ಮೋದಿಜಿ ಬಂದ್ರೆ ನಮ್ಮ ದೇಶ ಸುಭದ್ರ ಆಗಿರ್ತೈತಿ, ನಾವು ಸುಭದ್ರ ಇರ್ತೀವಿ, ನಮ್ಮ ಮಕ್ಕಳು ಸುಭದ್ರ ಇರ್ತೈತಿ. ನಮ್ಮ ಭಾರತ ಗಡಿಯೊಳಗೆ ಸೈನ್ಯದೊಳಗೆ ಆ, ಸ- ಸೈನಿಕರ ಫ್ರೀಯಾಗಿ ಸ್ವತಂತ್ರವಾಗಿ ಇರಬೇಕಂದ್ರೆ, ಶಸ್ತ್ರಾಸ್ತ್ರಗಳು ಬರೋಬ್ಬರಿ ಬಲಶಾಲಿ ಬರಬೇಕಂದ್ರೆ ಮತ್ತೊಮ್ಮೆ ಭಾರತದಲ್ಲಿ ಮೋದಿ ಅಭಿಮಾನಿ ಬರಬೇಕು, ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅದಕ್ಕಾಗಿ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಮೋದಿಗೆ ಓಟ್ ಹಾಕಿ ಇಲ್ಲಿ ನಮ್ಮ ಬ- ಬೆಳಗಾವಿ ಡಿಸ್ಟಿಕ್ ಒಳಗೆ ಸೆಟ್ಟರಲ್ಲ, ಪ್ರತಿಯೊಬ್ಬ ಬೇರೆ ಯಾರೇ ಕಾರ್ಯಕರ್ತ ನಿಂತರೂ ನಾವು ಪ್ರಧಾನಿ ಮೋದಿ ನೋಡಿ ಬಿ ಜೆ ಪಿಗೆ ಓಟ್ ಹಾಕ್ತೀವಿ ಅನ್ನೋದು ನಮ್ಮ ಸ್ವಾಭಿಮಾನ. ಹಾಂ, ಸಂಜಯ್ ಚಂದ್ರಿಗೆ ಅಂತ ಹೇಳ್ರಿ, ಸವದತ್ತಿಂದ ಬಂದ್ವಿ, ಯರಗಟ್ಟಿ ವಿಭಾಗದವ್ರು, ಇಟ್ನಾದವ್ರು.
ಗೋಕಾಕ್ ಕ್ಷೇತ್ರದಿಂದ ರಮೇಶ್ ಸಾವ್ಕಾರ್ ರೀ, ಅರ್ಬಾ ಕ್ಷೇತ್ರದಿಂದ ಅದ ಫೈನಲ್ ರೀ.
ಅರ್ಬಾ ಕ್ಷೇತ್ರ ನಮ್ಮ ನಮ್ಮ ಕಡೆ ಹೆಂಗೈತ್ರಿ, ಬಾಲಚಂದ್ರನ ಬಾಲಚಂದ್ರನ ಹೇರ್ ಬಗೆಹರಿತ್ರಿ. ಅಲ್ಲಿ ಹೈಯೆಸ್ಟ್ ಲೀಡಿಂಗ್ ರೀ.
ಬಿಜೆಪಿ ಜಗದೀಶ್ ಶೆಟ್ಟರ್ ಆರ್ಸಿ ಬರೋದಾರ್ರಿ.
ಜಗದೀಶ್ ಶೆಟ್ಟರ್ ಐವತ್ತರಂದ್ರ ಒಂದ್ ಲಕ್ಷ ಲೀಡ್ಲೆ ಬರೈತ್ರಿ.
ಜಿದ್ದಾಜಿದ್ದಿ ಸರ್ಕಾರ ಐತೆ ಅಂತ ಹೇಳತ್ತಿರು.
ಅಂತ ಇನ್ನ ಸಾಯ ಮಠ ನಮ್ಮ ಅವ ಇರ್ಬೇಕ. ಮುಂದಿನ ಪೀಳಿಗೆ ಅಂದ್ರ ಅವ ಒಂದು ಮಾದರಿ ಅವ. ಇಡೀ ನಮ್ಮ ದೇಶ ಎಲ್ಲೋ ಒಂದು ಮೂಲ್ಯಾಗಿತ್ತ. ಹಾ, ಅದನ್ನ ಮ್ಯಾಲಕ್ ತಂದಾರ ಅಂದ್ರ ನಮ್ಮ ನರೇಂದ್ರ ಮೋದಿ ಮೋದಿ ಅವ್ರ. ಹೌದ್ರಿ.
ಓಕೆ, ನಿಮ್ ಸ್ವಂತ ಮನಸ್ಸು ಬಂದಿರೋ?
ಹಾ. ಹಾ, ನಾವು ಸ್ವಂತ ಯಾರ್ದೂ ಇಲ್ಲ, ಸ್ವಂತ ಮನಸ್ಸು, ಸ್ವಂತ ರೊಕ್ಕ ಖರ್ಚು ಮಾಡಿ ಐವತ್ ಮಂದಿನ ತಂದನ್ನ.
ಹೌದ್ರಿ?
ಹೌದು.
ಇದು ದೇಶಕ್ಕಾಗಿ ನೀವು
ದೇಶಕ್ಕಾಗಿ ದುಡ್ದವ, ದೇಶಕ್ಕಾಗಿ ದುಡ್ಯಾರಣ. ಹೌದ್ರಿ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜಾರಕಿ ರಮೇಶ್ ಅಣ್ಣ ಜಾರಕಿಹೊಳಿ, ರಮೇಶ್ ಅಣ್ಣ ಜಾರಕಿಹೊಳಿಗೆ.
ಯಾವ್ರಿ?
ಸಾವಳಗಿ.
ಎಷ್ಟು ಜನ ಬಂದಿರಿ?
ಬಿಜೆಪಿ.
ಅದೇ ಎಷ್ಟು ಜನ ಬಂದಿರಿ?
ಊರೆಲ್ಲ ಕಿತ್ ಐತೆ.
ಊರೆಲ್ಲ ಕಿತ್
ಹಾ, ಎಲ್ಲ ಬಿಜೆಪಿ ನಮ್ಮದ.
ಒಟ್ಟು ಜಗದೀಶ್ ಶೆಟ್ಟರ್ ಅವರು ಫುಲ್ ಸಪೋರ್ಟ್.
ಜಗದೀಶ್ ಶೆಟ್ಟರ್ full support.
Modiji
Modi ಮತ್ತೆ ಬಂದು ಮೋದಿ ಬಂದಂಗನಲ್ಲ.
ಹೌದ್ರಿ?
ಮೋದಿ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ.
ಭಾರತಿ.
ಯಾವ್ರಿ?
ಕಂಗ್ರಾಳಿ ರೀ. ಕಂಗ್ರಾಳಿ.
ಬಂದಿರಿ ಇಲ್ಲಿ ಇವತ್ತ?
ಪ್ರಚಾರಕ್ಕೆ ಬಂದೇವ್ರಿ.
ಯಾವ್ದ್ರಿ?
ಬಿಜೆಪಿ.
ಬಿಜೆಪಿ.
ಹೌದ್ರಿ.
ಈ ಸಲ ಬಿಜೆಪಿ ಕೊಟ್ರಿ?
ಹೌದ್ರಿ, ಬಿಜೆಪಿ.
ನಾವು ನಾವು ಗೆಲ್ತೇವ ಹೇಳ್ತಾರಲ್ಲ?
ಇಲ್ಲ ಇಲ್ರಿ, ನಾವ ಗೆಲ್ಲವ್ರಲ್ರಿ. ಹೌದ್ ಹೌದ್ರಿ, ನಾವ ಗೆಲ್ಲವ್ರಿ.
ಹೌದಾ?
ಹೌದ್ರಿ.
ಒಟ್ಟು ಈ ಸಲ ಒಟ್ಟು ಬಿಜೆಪಿಗೆ?
ಬಿಜೆಪಿ ರೀ.
ಎಲ್ಲಾರ್ದು. इधर कहाँ पर रहते हो?
इधर ही कंगराली में रहते हैं।
आपका किधर है इधर वोटिंग किधर है?
हाँ, इधर का ही है।
इधर का ही है। तो आप कर्नाटक से यूपी क्यों बोल रहे हो? बोलो कर्नाटक से है करके।
कर्नाटक।
हाँ, तो अभी ये बार वोटिंग करने वाले हैं?
हाँ, हम तो हर साल करते।
हर साल करते।
हर साल बीजेपी का हर साल करते।
करने वाले बार? बीजेपी करते हो।
हर साल करेंगे।
ಭಾಳ ದೂರ ಆತಲ್ರಿ, ಭಾಳ ದೂರಿಂದ ಬಂದಿರಲ್ಲ?
ಹೌದ್ರಿ, ನಮ್ಮ ಸಾವ್ಕಾರ ಬಂದಾರ ಅಲ್ಲೇ ರೀ.
ಅದ್ರ ಸಂಬಂಧ ಅದ್ರ ಬರೋ ಎಲೆಕ್ಷನ್ ಏನಾಗ್ಬೋದು ಅಂತಾರೆ?
ಹಾಂ ರೀ. ಏನ್ರಿ, ಬಿಜೆಪಿ ಬಿಜೆಪಿ ಫಿಕ್ಸ್ ರೀ ಅದು.
ಬಿಜೆಪಿ
ಎರಡು ಲಕ್ಷ ಅಂತರಿಂದ ಮಾತ್ರ ಗೆಲ್ತಾರೆ. ಜಗದೀಶ್ ಶೆಟ್ಟರ್ ಅವ್ರೇನು ಎರಡು ಲಕ್ಷ ಅಂತರಿಂದ ಗೆಲ್ತಾರೆ.
ಎರಡು ಲಕ್ಷ ಅಂತರದಿಂದ ಗೆಲ್ತಾರೆ.
ಗೆಲ್ತಾರೆ.
ಮತ್ತೆ ಇವತ್ತು ನೀವು ನೋಡಕತ್ತೀರಿ, ಗೋವಾದಿಂದ ಸಿ ಎಂ ಬಂದಾರು, ಯಡಿಯೂರಪ್ಪಾಜಿ ಬಂದಾರು, ಅವ್ರು ನೋಡಕ್ ಬಂದಿರೋ, ಪ್ರಚಾರ ಅಂತ ಬಂದಿರಿ?
ಹ್ಞೂ. ಇಲ್ಲ, ಪ್ರಚಾರ ಅವ್ರಿಗೇನು ಬಿಜೆಪಿ ಬೆಂಬಲಿಸ್ಕೊ ಬಂದಿರಿ.
ಅಂತ ಬಂದಿರಿ. ಓಕೆ, ಅದ ಒಟ್ಟಾರೆ ಈ ವರ್ಷ ಬಿಜೆಪಿ ಬರ್ತೈತ್ರಿ ಬೆಳಗಾವಿ ಜಿಲ್ಲೆ?
ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿ ಬರ್ತೈತ್ರಿ.
ಪರ್ಸೆಂಟ್ ಎಷ್ಟು ಎರಡು ಲಕ್ಷ ಲೀಡ್ ಆಗೈತ್ರಿ?
ಎರಡು ಲಕ್ಷ ಲೀಡ್ ಆಕೈತ್ರಿ.
ಮತ್ತೆ ನಿಮಗೆ ಮತ್ತೇನು ಚಲೋ ಅನ್ಸೈತ್ರಿ ಬಿಜೆಪಿದ?
ಮೋದಿ.
ಬೆಳಗಾವಿ ಬಂದಿದ್ದೀರಿ, ನಾಮಪತ್ರ ಸಲ್ಲಿಕೆ, ಅದ್ರ ಬಗ್ಗೆ ಹೇಳ್ರಿ.
ನಾವು ಗೋಕಾಕ ನಗರ ಮಂಡಲ ಅಧ್ಯಕ್ಷರು ಭೀಮಸಿ ಬರವನವ್ರು ಅಂತೇಳಿ ಸುಮಾರು ನಾವು ಗೋಕಾಕ ಕ್ಷೇತ್ರದ ಆರು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಬಂದೀವಿ. ಜೊತೆಗೇನು ಇವತ್ತೇನು ನಾವು ನಮ್ಮ ಜಗದೀಶ್ ಶೆಟ್ಟರ್ ಅವರ ಅಧಿಕೃತ ಅಭ್ಯರ್ಥಿಯಾದ ನಾಮಪತ್ರ ಸಲ್ಲಿಸಿದ್ವಿ. ಜೊತೆಗೇನು ಇದು ಕಳೆದ ಇಪ್ಪತ್ತು ವರ್ಷದಿಂದ ಬಿ ಜೆ ಪಿ ಭದ್ರಕೋಟೆ. ಹೀಗಾಗಿ ಬೇರೆ ಯಾವುದೂ ಇಲ್ಲಿ ಆ, ಏನು ಬೇರೆ ಯಾವ ಪಕ್ಷ ಏನೂ ಆಟ ನಡೆಯಂಗಿಲ್ಲ, ನಮ್ಮ ಬಿ ಜೆ ಪಿನ ಗೆಲ್ಲುವುದು.
ಜನಸಾಮಾನ್ಯರ ಒಲವು ಬಿಜೆಪಿ ಕಡೆ ಹಚ್ಚೈತಂತಾರೆ, ಏನಂತೀರಿ ಸರ್?
ಅಲ್ಲ, ಜನಸಾಮಾನ್ಯರು ಪ್ರತಿಯೊಬ್ಬ ಜನರಿಗೂ ಬಿ ಜೆ ಪಿ ಬೇಕಾಗಿದೆ. ಯಾಕೆಂದ್ರೆ ಇಲ್ಲಿ ದೇಶದ ಭದ್ರತೆ ಇರ್ಬೋದು, ಜೊತೆಗೆ ಒಂದು ನಮ್ಮ ಜಿಲ್ಲೆಯ ಭದ್ರತೆ ಇರ್ಬೋದು. ಯಾರೋ ಒಂದು ಬಂದು ಬೋಗಸ್ ಸುಳ್ಳು ಹೇಳಿ ಹೋಗ್ತಾರೆ, ಅದೆಲ್ಲ ಯಾವುದೂ ನಡೆಯಂಗಿಲ್ಲ.
ಮತ್ತು ಕಾಂಗ್ರೆಸ್ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಮಹಿಳೆಯರೆಲ್ಲ ಗಂಡಂದರಿಗೆ ಬಡದ ಕೂಡ ಕಾಂಗ್ರೆಸ್ ಓಟ್ ಹಾಕ್ಸ್ತಾರೆ ಅಂತ ಹೇಳ್ತಾರೆ.
ಅವರೆಲ್ಲ ಬೋಗಸ್ ಗ್ಯಾರಂಟಿ. ಯಾವ ಮಹಿಳೆಯರು ಬ- ಎಷ್ಟೋ ಜನ ಆ, ನೆನಪೈತಿಲ್ಲ. ಆಮೇಲೆ ಕಾಂಗ್ರೆಸ್ ಅವರಿಗೆ ನಮ್ಮ ಮಹಿಳೆಯರ ಗ್ಯಾರಂಟಿ ಬೇಡ ಅಂತೇಳಿ ಎರಡು ಸಾವಿರ ಎರಡು ಲಕ್ಷ್ಮಿ ಗೃಹಲಕ್ಷ್ಮಿ ಸಲ ಕ್ಯಾನ್ಸಲ್ ಮಾಡ್ಕೊಂಡಾರೆ. ಎಷ್ಟೋ ಲಕ್ಷಾಂತರ ಜನ ನಮ್ಮ ಕರ್ನಾಟಕದಾಗ ನಮ್ಮ ಮಹಿಳೆಯರು ಕ್ಯಾನ್ಸಲ್ ಮಾಡ್ಕೊಂಡಾರ. ಅವ್ರಿಗೆ ಅದು ಎಲ್ಲ ಇನ್ನೂ ಅದು ಲಿಸ್ಟ್ ಅದೇ ನಮ್ಮ ಕಡೆ. ಆ, ಎಷ್ಟು ಇವತ್ತು ಒಂದು ಎಷ್ಟು ಹೇಳ್ತಾರೆ ಬೋಗಸ್, ಒಂದು ಕೋಟಿ ತೊಗೊಂಡಾರ, ಎರಡು ಕೋಟಿ ಜನಸಂಖ್ಯೆ ನಮ್ಮ ಮಹಿಳೆಯರು ತೊಗೊಂಡಾರ, ಅದೆಲ್ಲ ಬೋಗಸ. ಲಕ್ಷಾಂತರ ಜನ ಅದನ್ನು ಬ್ಯಾಡ ಅಂತ ಆ ಸ್ಕೀಮದಿಂದ ಹೊರಗೆ ಬಂದಾರ, ನಮ್ಮ ಆ ಸ್ಕೀಮ್ ಬ್ಯಾಡ ಅಂತೇಳಿ.
ಒಟ್ಟಾರೆ ಜನಸಾಮಾನ್ಯರ ಬೇಡಿಕೆ ಏನಾಗಿರ್ಬೋದು ಅಂತೀರಿ ನೀವು?
ಜನ ಆ, ದೇಶ ಭದ್ರತೆ ಇರಬೇಕು, ಮೋದಿ ಆಡಳಿತ ಬರಬೇಕು, ಜನಸಾಮಾನ್ಯರ ನಿದ್ದೆ ಮಾಡಬೇಕು ಅನ್ನೋದು ಜನರ ಅಭಿಪ್ರಾಯ.